Hi, welcome to my YouTube channel. ಇವತ್ತು ನಾನು ಮಂಗಳೂರು ಶೈಲಿಯಲ್ಲಿ ಹೇಗೆ ಬೂತಾಯಿ ಪುಳಿಮುಂಚಿ ಮಾಡೋದು ಅಂತ ಹೇಳ್ತೀನಿ. ಈ ಪುಳಿಮುಂಚಿ ಖಾರ ಖಾರ ಹುಳಿ ಹುಳಿಯಾಗಿರುತ್ತೆ, ಹಾಗೆ ಮಾಡ್ಕೊಳ್ಳೋದು ಈಸಿ, ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೂತಾಯಿ ಮೀನು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ದೊಡ್ಡ ಮಿಮ್ಮಿ ದೊಡ್ಡ ಮಿಮ್ಮಿ ಚಿಕ್ಕ ಮಿಮ್ಮಿ
ಹ್ಞೂ
ದೊಡ್ಡದಾ?
ಈ ಬೂತಾಯಿ ಮೀನು ಪುಳಿ ಮುಂಚಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ.
ಹಾಂ.
ಹಾಗೆ ನೀವು ಬೇಕಾದರೆ ಖಾರ ಮೆಣಸು ಕೂಡ ತೊಗೊಳ್ಬಹುದು. ಅದಕ್ಕೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಧನಿಯಾ ಕಾಳು, ಹಾಗೆ ಒಂದು ಅರ್ಧ ಲಿಂಬೆಹಣ್ಣು ಆಗುವಷ್ಟು ಹುಣಸೆ ಹುಳಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಚಮಚ ಆಗುವಷ್ಟು ಜೀರಿಗೆ, ಒಂದು ಚಿಕ್ಕ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಒಂದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಕಾಳುಮೆಣಸು, ಹಾಗೆ ಒಂದು ಒಂದು ಕಾಲು ಚಮಚ ಆಗುವಷ್ಟು ಮೆಂತ್ಯ, ಹಾಗೆ ಒಂದು ಅರ್ಧ ಈರುಳ್ಳಿನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಬೂತಾಯಿ ಮೀನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಪುಡಿ ಹಾಗೆ ಉಪ್ಪು, ಒಂದು ಸ್ವಲ್ಪ ವಿನಿಗರ್ ಹಾಕಿಟ್ಟಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಇವಾಗ ನಾವು ಅಷ್ಟು ಮಸಾಲೆ ಐಟಮ್ನ ಹಾಕ್ಕೊಳ್ಬೇಕು. ಮೆಣಸು ಎಲ್ಲ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು, ತೆರಿ ತೆರಿ ಇರಬಾರ್ದು. ಈ ಪುಳಿ ಮುಂಚಿ ಮಾಡೋದಕ್ಕೆ ನಾವು ಕಾಯಿ ಯೂಸ್ ಮಾಡೋದಿಲ್ಲ, ಹಾಗೆ ಹಾಗೆ ಖಾರ ಮಾತ್ರ ಯೂಸ್ ಮಾಡ್ಕೊಳ್ಳೋದು. ಸ್ಟವ್ ಮೇಲೆ ಒಂದು ಪಾತ್ರನ ಇಟ್ಬಿಟ್ಟು ಅದಕ್ಕೆ ನಾನಿಲ್ಲಿ ಕೊಬ್ಬರೆಣ್ಣೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ಕೊಬ್ಬರೆಣ್ಣೆ ಹಾಕ್ಕೊಂಡು ಅದಕ್ಕೆ ಅರ್ಧ ಕಟ್ ಮಾಡಿರುವಂತಹ ಈರುಳ್ಳಿನ ಯೂಸ್ ಮಾಡ್ಕೊಳ್ತೀನಿ. ಇನ್ನು ಅರ್ಧನ ನಾನು ರುಬ್ಲಿಕ್ಕೆ ಹಾಕಿದ್ದೆ, ಇಲ್ಲಿ ಅರ್ಧನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಫುಲ್ ಬ್ರೌನ್ ಬಣ್ಣಕ್ಕೆ ಬರೋದು ಬೇಡ, ಒಂದು ಸ್ವಲ್ಪ ಬ್ರೌನ್ ಬಣ್ಣಕ್ಕೆ ಬಂದರೆ ಸಾಕು, ಫುಲ್ಲು ಬ್ರೌನ್ ಆಗೋದು ಬೇಡ. ಅಲ್ಲಿ ತನಕನೂ ತಿರುಗಿಸ್ಕೊಳ್ಬೇಕು. ಈ ಬಣ್ಣಕ್ಕೆ ಬಂದರೆ ಸಾಕು. ಇವಾಗ ನಾವು ಕಟ್ಕೊಂಡಿರುವಂತಹ ಮಿಶ್ರಣನ ಅದಕ್ಕೆ ಸೇರಿಸ್ಕೊಳ್ಳೋಣ. ಅದನ್ನು ತಿರ್ಸ್ಕೊಳ್ಬೇಕು. ಆಮೇಲೆ ಅದು ತುಂಬಾ ಅದು ಎಣ್ಣೆಯಲ್ಲಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಹಸಿ ಹಸಿ ವಾಸನೆನೇ ಇರಬೇಕು. ಅಷ್ಟೊತ್ತಿಗೆ ನಾನು ಅದರಲ್ಲಿ ಇವಾಗ ಮಿಕ್ಸಿ ಜಾರ್ ತೊಳೆದ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದಿಷ್ಟು ದಪ್ಪ ಇರೋದ್ರಿಂದ ಈ ಪುಳಿ ಮುಂಚಿ ತುಂಬ ನೀರು ಇರಬಾರ್ದು, ಗಟ್ಟಿ ಗಟ್ಟಿನೇ ಇರಬೇಕು. ಹಾಗೆ ಸ್ವಲ್ಪನೇ ನಾನು ಅದಕ್ಕೆ ನೀರನ್ನು ಸೇರಿಸ್ಕೊಂಡೆ. ಈಗ ಒಂದು ಸಲ ತಿರುಗಿಸ್ಕೊಳ್ಳೋಣ.
ಈ ಹೊತ್ತಿಗೆ ನಿಮಗೆ ಎಷ್ಟು ಉಪ್ಪು ಬೇಕು ನೋಡಿ ಸೇರಿಸ್ಕೊಳ್ಳೋಣ, ಜಾಸ್ತಿ ಬೇಡ, ಯಾಕಂದರೆ ಮೀನಿಗೆ ನಾವು ಫಸ್ಟೇ ಹಾಕಿದ್ವಲ್ಲ, ಹಾಗಾಗಿ ಈಗ ಸ್ವಲ್ಪ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ನಾನಿಲ್ಲಿ ಇವಾಗ ಒಂದು ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೆ, ಅದನ್ನು ನೀಟಾಗಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ಹಾಗೆ ಒಂದೆಸಲು ಕರಿಬೇವನ್ನು ಸೇರಿಸ್ಕೊಂಡೆ. ಅದನ್ನು ಹಾಕಿ ಮುಚ್ಚಳ ಮುಚ್ಚಿಡೋಣ ಸ್ವಲ್ಪ ಹೊತ್ತು.
Me move from my
ಅದು ಕುದಿಯೋಕ್ಕೆ ಶುರು ಆದ ಕೂಡಲೇ ಒಂದು ಸಲ ತಿರುಗಿಸ್ಕೊಳ್ಳೋಣ.
Yeah,
ಇದು ಇವಾಗ ಒಂದು ಕುದಿ ಬಂದರೆ ಸಾಕು. ಆಮೇಲೆ ಮೀನು ಹಾಕಿದ್ರ ಮೇಲೆ ಮತ್ತೊಂದು ಮತ್ತೊಂದು ಕುದಿ ಬರ್ಸಿದ್ರೆ ಆಯಿತು. ಇವಾಗ ಒಂದು ಕುದಿ ಬಂದಿದೆ. ಇವಾಗ ನಾನು ಎಲ್ಲ ನೀಟಾಗಿ ತೊಳ್ಕೊ ಕಟ್ ಮಾಡ್ಕೊಂಡಿರುವಂತಹ ಮೀನನ್ನು ಸೇರಿಸ್ಕೊಳ್ತೀನಿ. ಅಷ್ಟು ಮೀನನ್ನು ಹಾಕ್ಕೊಂಡು ಆದಮೇಲೆ ಅದನ್ನು ಕೂಡ ನಾವು ಒಂದು ಕುದಿ ಬರಿಸ್ಬೇಕಾಗತ್ತೆ ನೀಟಾಗಿ. ಇವಾಗನೇ ನೀವು ಉಪ್ಪು ಹೇಗಿದೆ ಅಂತ ನೋಡಿ ಹಾಕ್ಕೊಳ್ಬೇಕು. ಉಪ್ಪು, ಖಾರ, ಹುಳಿ ಏನು ಕಮ್ಮಿ ಇದ್ರೂ ಇವಾಗಲೇ ಸೇರಿಸ್ಕೊಂಡು ಮುಚ್ಚಳ ಮುಚ್ಚಿಟ್ಕೊಳ್ಳಿ.
Lost in the sound, my worries
ಇದಕ್ಕೆ ಜಾಸ್ತಿ ಕುದಿಯೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಇದು ಕುದಿಯೋಕ್ಕೆ ಶುರು ಆದ ಕೂಡಲೇ ಒಂದು ಸಲ ಅದನ್ನು ನಾವು ಸೌಟನ್ನ ಜಾಸ್ತಿ ಯೂಸ್ ಮಾಡಬಾರ್ದು.
Spirits unchained
ಹಾಂ, ಒಂದು ಸಲ ತಿರುಗಿಸ್ಕೊಂಡ್ರೆ ಸಾಕು.
symphony of love. I am unafraid. Yeah, it's pumping so loud.
ಇದು ತುಂಬ ಗಟ್ಟಿ ಇದ್ರೇ ಚೆಂದ, ತುಂಬ ನೀರಾಗಬಾರ್ದು. ಹುಳಿ ಖಾರ ಎಲ್ಲ ತುಂಬ ಪರ್ಫೆಕ್ಟ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹೀಗೆ ಒಂದು ಕುದಿ ಬಂದ ಆದ್ರ ಮೇಲೆ ನಾವು ಅದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ.
Obey.
ಈ ಪುಳಿ ಮುಂಚಿಗೆ ಉಪ್ಪು, ಖಾರ, ಹುಳಿ ಪರ್ಫೆಕ್ಟ್ ಆಗಿದ್ದರೆ ಸಾಕು. ನಾವು ಇದೇ ಥರ ಬಂಗಡೆ ಮೀನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇಷ್ಟಿಷ್ಟೇ ಗ್ರೇವಿ ಇದ್ದರೆ ಸಾಕು, ಜಾಸ್ತಿ ಅದು ನೀರಾಗಬಾರ್ದು ಅಥವಾ ಇನ್ನೂ ಗಟ್ಟಿಯಾದ್ರೂ ಚೆನ್ನಾಗಿರಲ್ಲ. ಇಷ್ಟಿಷ್ಟಾದರೆ ಕಡುಬು, ದೋಸೆ ಎಲ್ಲದಕ್ಕೂ ತುಂಬ ಚೆನ್ನಾಗಾಗತ್ತೆ.
Got me feeling some kind of way.
ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
No room to rest.
Thank you.
My heart's dancing. It's a love conquest. Oh, the melody. It's smooth and sweet.